ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸದಲ್ಲಿ ಬಂದಿರುವಂಥ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಅದರಲ್ಲಿ ಒಂದು ಇಮ್ಮಡಿ ದೇವರಾಯನ ಸಾಧನೆಗಳನ್ನು ತಿಳಿಸಿ ಅಥವಾ ಎರಡನೇ ದೇವರಾಯನ ಸಾಧನೆಗಳನ್ನು ತಿಳಿಸಿ ಅಂತ ಕೇಳಿರುವುದನ್ನು ಕೇಳಿರ್ತಾರೆ. ಅದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿರ್ಬೋದು. ಎರಡನೇ ದೇವರಾಯನ ಸಾಧನೆಯನ್ನು ತಿಳಿಸಿರಿ ಅಂತ. ಇಮ್ಮಡಿ ದೇವರಾಯನು ಅಥವಾ ಎರಡನೇ ದೇವರಾಯನು ಸಂಗಮ ದೊರೆಗಳಲ್ಲಿ ಅತ್ಯಂತ ಶ್ರೇಷ್ಠ ದೊರೆ. ಪ್ರೌಢ ದೇವರಾಯನೆಂದು ಪ್ರಸಿದ್ಧನಾದ ಎರಡನೇ ದೇವರಾಯನು ಗಜಬೇಟೆಗಾರನೆಂಬ ಬಿರುದನ್ನು ಹೊಂದಿದ್ದನು. ಅಂದರೆ ಇಲ್ಲಿ ಗಜವನ್ನು ಬೇಟೆಯಾಡುವಂತಹ ಬಿರುದು ಅವನಿಗೆ ಸಿಕ್ಕಿತ್ತು. ಅಂದರೆ ಕಾರಣ ಏನಂದರೆ ಅವನು ಗಜವನ್ನು ಬೇಟೆಯಾಡ್ತಿದ್ದ, ಉತ್ತಮವಾದ ಗಜಬೇಟೆಯನ್ನು ಮಾಡ್ತಾ ಇದ್ದ. ಅದಕ್ಕೋಸ್ಕರ ಎರಡನೇ ದೇವರಾಯನಿಗೆ ಗಜಬೇಟೆಗಾರ ಅಂತ ಹೇಳ್ತಾರೆ. ಈಗ ನೀವು ಜನರಲ್ ಆಗಿ ನೀವು ಕೇಳಿದರೆ ಗಜಬೇಟೆಗಾರ ಎಂದು ಬಿರುದು ಯಾರಿಗೆ ಬಂದಿತ್ತು? ಎರಡನೇ ದೇವರಾಯನಿಗೆ ಬಂದಿರುವಂಥದ್ದು. ಇಪ್ಪತ್ತೆರಡು ವರ್ಷಗಳ ಕಾಲ ಇವನು ಆಳ್ವಿಕೆಯನ್ನು ನಡೆಸಿದಾನೆ. ಎರಡನೇ ದೇವರಾಯನು ತನ್ನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು ಸರ್ವತೋಮುಖ ಬೆಳವಣಿಗೆ ಕಂಡನು. ಅವನ ಸಮಯದಲ್ಲಿ ಅವನು ವಿಜಯನಗರವನ್ನು ಒಂದು ಸರ್ವತೋಮುಖ ಬೆಳವಣಿಗೆಯನ್ನು ಅವನು ಕಾಣ್ತಾನೆ. ಅವನು ಯಾವ ರೀತಿಯಾಗೆಲ್ಲ ಕೆಲಸ ಮಾಡಿದ್ದಾನೆ, ಯಾವ ರೀತಿಯಲ್ಲಿ ಖ್ಯಾತಿ ಪಡೆದುಕೊಂಡಿದ್ದಾನೆ ಎರಡನೇ ದೇವರಾಯನು ಅಂದರೆ, ಅವನು ಒಬ್ಬ ಯೋಧನಾಗಿ, ಸಾಮ್ರಾಜ್ಯ ನಿರ್ಮಾಪಕನಾಗಿ, ದಕ್ಷ ಆಡಳಿತಗಾರನಾಗಿ, ಮಹಾನ್ ದಿಗ್ವಿಜಯಿಯಾಗಿ ಇವನು ಖ್ಯಾತಿಯನ್ನು ಗಳಿಸಿದ್ದಾನೆ. ಯಾವ ರೀತಿಯ ಖ್ಯಾತಿಯನ್ನು ಇಮ್ಮಡಿ ದೇವರಾಯ ಗಳಿಸಿದ್ದಾನೆ? ಆತನು ಯೋಧನಾಗಿ, ಅವನು ಯೋಧನಾಗಿ ಒಂದು ಖ್ಯಾತಿಯನ್ನು ಪಡೆದಿದ್ದಾನೆ. ಸಾಮ್ರಾಜ್ಯ ನಿರ್ಮಾಪಕನಾಗಿ ಖ್ಯಾತಿಯನ್ನು ಪಡೆದಿದ್ದಾನೆ. ದಕ್ಷ ಆಡಳಿತಗಾರನಾಗಿ ಖ್ಯಾತಿಯನ್ನು ಪಡೆದಿದ್ದಾನೆ. ಮಹಾನ್ ದಿಗ್ವಿಜಯಿಯಾಗಿ ಖ್ಯಾತಿಯನ್ನು ಪಡೆದಿದ್ದಾನೆ. ಇದನ್ನೆಲ್ಲವನ್ನು ಕೂಡ ನೀವು ಜಾಸ್ತಿ ವಿವರಣೆ ಮಾಡ್ತಾ ಹೋಗಬೇಕು. ಯಾಕಂದರೆ ಹದಿನೈದು ಮಾರ್ಕಿಗೆ ಅವರು ಕೇಳಿದಂತಹ ಸಂದರ್ಭದಲ್ಲಿ ನಿಮಗೆ ಅದರ ಒಳಗಿರುವಂತಹ ಯಾವುದಾದ್ರೂ ಪಾಯಿಂಟ್ಸ್ ಎಲ್ಲ ಗೊತ್ತಿರ್ತದಲ್ವ, ಆ ವಿಷಯವನ್ನೆಲ್ಲ ಬರಿತಾ ಹೋದರೆ ಆಯಿತು. ಇಮ್ಮಡಿ ದೇವರಾಯನು ಯಾವ ರೀತಿಯಾಗಿ ಎಲ್ಲ ಖ್ಯಾತಿಯನ್ನು ಗಳಿಸಿದ್ದನೆಂದರೆ ಅಂತ ಬರ್ಕೊಂಡು ಹೋಗಬೇಕು. ಯೋಧನಾಗಿ, ಸಾಮ್ರಾಜ್ಯ ನಿರ್ಮಾಪಕನಾಗಿ, ದಕ್ಷ ಆಡಳಿತಗಾರನಾಗಿ, ದಿಗ್ಜು ದಿಗ್ವಿಜಯಿ, ಮಹಾನ್ ದಿಗ್ವಿಜಯಿಯಾಗಿ ಇವನು ಖ್ಯಾತಿಯನ್ನು ಗಳಿಸಿದ್ದಾನೆ. ಇನ್ನು ಅವನ ದಿಗ್ವಿಜಯಗಳು ಯಾವ ರೀತಿಯಲ್ಲಿ ದಿಗ್ವಿಜಯವನ್ನು ಮಾಡಿದ್ದಾನೆ ಅಂದರೆ, ಎರಡನೇ ದೇವರಾಯನು ಸಾವಿರದ ನಾನ್ನೂರ ಇಪ್ಪತ್ತೆಂಟರಲ್ಲಿ, ನಿಮಗೆ ಇಸವಿ ನೆನಪಾಗ್ತಾ ಇಲ್ಲ ಅಂದರೆ ವಿಸ್ ಇಸವಿಯನ್ನು ಬರೀಲಿಕ್ಕೆ ಹೋಗಬೇಡಿ, ಹಾಗೆ ವಿವರಣೆಯನ್ನು ಕೊಡ್ತಾ ಹೋದರೆ ಸಾಕು.
ಕೊಂಡವೀಡು ಪ್ರದೇಶದ ಮೇಲೆ ದಾಳಿ ಮಾಡಿ ಕೊಂಡವೀಡು ರಾಜ್ಯವನ್ನು ಜಯಿಸಿದನು. ಒಂದು ನೆನ್ಪಿಟ್ಕೊಳ್ಳಿ, ಅವನು ಕೊಂಡವೀಡು ರಾಜ್ಯವನ್ನು ಜಯಿಸಿಸ್ತಾನೆ. ಕೊಂಡವೀಡು ಪ್ರದೇಶದ ಮೇಲೆ ದಾಳಿ ಮಾಡ್ತಾನೆ, ಹಾಗೆಯೇ ಕೊಂಡವೀಡು ಪ್ರದೇಶವನ್ನು ಜಯಿಸ್ತಾನೆ. ಆಮೇಲೆ ಒರಿಸ್ಸಾದ ಗಜಪತಿ ಕಪಿಲಾಕಿ ಕಪಿಲೇಂದ್ರ ರಾಜಮಂಡ್ರಿಯನ್ನು ಮುತ್ತಿದನು. ರಾಜಮಂಡ್ರಿಯ ರೆಡ್ಡಿ ಅರಸರು ದೇವರಾಯನ ಸಹಾಯ ಯಾಚಿಸಿದರು. ದೇವರಾಯ ಕಪಿಲೇಂದ್ರನನ್ನು ಸೋಲಿಸಿದನು. ಇಲ್ಲಿ ಈ ಇಮ್ಮಡಿ ದೇವರಾಯನಿಗೆ ಏನು ಮಾಡ್ತಾರೆ ಅಂದರೆ, ಒರಿಸ್ಸಾದ ಕಪಿಲೇಂದ್ರ ರಾಜಮಂಡ್ರಿಯವ ಮಂಡ್ರಿಯನ್ನು ಅವನು ಮುಟ್ತಾನೆ, ಮುತ್ ಮುತ್ತಿಗೆ ಹಾಕ್ತಾನೆ. ಯಾಕೆಂದರೆ ರಾಜಮಂಡ್ರಿ ರೆಡ್ಡಿ ರಾಜಮಂಡ್ರಿ ಎನ್ನುವ ರೆಡ್ಡಿ ಅರಸ ದೇವ ಈ ದೇವರಾಯನ ದೇವರಾಯದನಲ್ಲ ಇಮ್ಮಡಿ ದೇವರಾಯನನ್ನು ಬಂದು ಕೇಳ್ತಾನೆ, ಏ ನನ್ನ ಒಂದು ಶತ್ರು ಆಗಿರುವಂತಹ ಒರಿಸ್ಸಾದ ಗಜಪತಿ ಕಪಿಲೇಂದ್ರ ರಾಜಮಂಡ್ರಿಯನ್ನು ನೀನು ನನ್ನ ಮೇಲೆ ದಾಳಿ ಮಾಡಿದ್ದಾರೆ, ನೀನು ನಮಗೆ ಸಹಾಯ ಮಾಡಬೇಕು ಅಂತ ರಾಜಮಂಡ್ರಿ ರೆಡ್ಡಿಯು ಕೇಳುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ಯಾರು ಇಮ್ಮಡಿ ದೇವರಾಯನೇನು ಮಾಡ್ತಾನೆ, ಕಪಿಲೇಂದ್ರವನ್ನು ಸೋಲಿಸಿದನು. ಎರಡನೇ ಪಾಯಿಂಟ್, ಕಪಿಲೇಂದ್ರ ಕಪಿಲೇಂದ್ರನನ್ನು ಸೋಲಿಸಿದನು. ಒಂದು ಕೊಂಡವೀಡು ರಾಜ್ಯವನ್ನು ಜಯಿಸಿದನು, ಕಪಿಲೇಂದ್ರನನ್ನು ಸೋಲಿಸಿದನು. ದೋಅಬ್ ಪ್ರದೇಶದ ಒಡೆತನಕ್ಕೆ ಎರಡನೇ ದೇವರಾಯನು ಬಹುಮನ ಸುಲ್ತಾನರೊಡನೆ ಯುದ್ಧಗಳಲ್ಲಿ ತೊಡಗಿದನು. ಬಹುಮನಿ ಸುಲ್ತಾನ ಅಹ ಅಹಮದ್ ಶಾ ವಿಜಯನಗರದ ಪ್ರದೇಶದಲ್ಲಿ ಮತ್ತೆ ಪ್ರವೇಶ ಮಾಡಿದನು. ದೇವರಾಯನು ಬಹುನ ಬಹಮನಿ ಸಾಮ್ರಾಜ್ಯದ ವಿರುದ್ಧ ಯುದ್ಧ ಹೂಡಿದನು. ವಿಜಯನಗರ ಸೈನ್ಯವು ಮುದಗಲ್ ದುರ್ಗವನ್ನು ವಶಪಡಿಸಿಕೊಂಡಿತು. ಹೀಗೆ ರಾಯಚೂರು, ಬಂಕಾಪುರ ಕೋಟೆಗಳನ್ನು ಮುತ್ತಿತು. ನಂತರ ಶತ್ರು ಸೈನ್ಯ ವಿಜಯಪುರದವರೆಗೆ ಬೆನ್ನಟ್ಟಿಕೊಂಡು ಹೋಗಲಾಯಿತು. ಮುದಗಲ್ ಕೋಟೆಯಲ್ಲಿ ದೊರೆತ ದೇವರಾಯನ ಶಾಸನವು ಈ ಪ್ರದೇಶವು ಅಕಾಲಕ್ಕೆ ವಿಜಯನಗರದ ಆಧಿಪತ್ಯಕ್ಕೆ ಒಳಪಟ್ಟಿದ್ದ ಸಂಗತಿಯನ್ನು ತಿಳಿಸುತ್ತದೆ. ದೋ ಅಬ್ ಪ್ರದೇಶದ ಒಡೆತನಕ್ಕೆ ಎರಡನೇ ದೇವರಾಯನು ಬಹಮನಿ ಸುಲ್ತಾನ್ನೊಡನೆ ಯುದ್ಧದಲ್ಲಿ ತೊಡಗಿದನು. ದೋ ಅಬ್ ಪ್ರದೇಶಕ್ಕೆ ಒಡೆತನಕ್ಕೆ ಅವನು ಯುದ್ಧಕ್ಕೆ ತೊಡಗುವಂಥದ್ದು. ಇನ್ನು ಮೂರನೇ ಪಾಯಿಂಟ್ ನೋಡಿದರೆ, ಒಂದನೇ ಪಾಯಿಂಟ್ ಕೊಂಡವೀಡು ರಾಜ್ಯವನ್ನು ಜಯಿಸಿರುವಂಥದ್ದು, ಎರಡು ಕಪಿಲೇಂದ್ರವನ್ನು ಸೋಲಿಸಿರುವಂಥದ್ದು, ಮೂರು ದೋಅಬ್ ಪ್ರದೇಶ ಒಡೆತನಕ್ಕೆ ಎರಡನೇ ದೇವರಾಯನು ಬಹಮನಿ ಸುಲ್ತಾನ್ನೊಡನೆ ಯುದ್ಧಗಳಲ್ಲಿ ತೊಡಗಿದನು. ನಾಲ್ಕು, ದೇವರಾಯನು ಕೇರಳದ ಮೇಲೆ ಗೆಲುವು ಸಾಧಿಸಿದ್ದು ಮತ್ತೊಂದು ಮಹತ್ವ ಹೆಜ್ಜೆ. ಅವನು ಕೇರಳದ ಮೇಲೆ ಕೂಡ ಗೆಲುವನ್ನು ಸಾಧಿಸ್ತಾನೆ. ಕೇರಳದಾದ ಕೇರಳ ಆದ ಕ್ವಿಲಾನ್ ಮತ್ತು ಕಲ್ಲಿಕೋಟೆಗಳನ್ನು ಪೆಗು ರಾಜ್ಯದಿಂದ ಕಪ್ಪಕಾಣಿಕೆ ಸಂಗ್ರಹಿಸಿದನೆಂದು ನ್ಯೂಜಿಜ್ ನ್ಯೂನಿಜ್ ಹೇಳಿದ್ದಾನೆ. ಈ ಸನ್ನಿವೇಶದಲ್ಲಿ ಎರಡನೆಯ ದೇವರಾಯನು ದಕ್ಷಿಣ ಪಥದ ಚಕ್ರಾಧಿಪತಿ ಎಂಬ ಬಿರುದು ಸಹ ಪಡೆತಾನೆ.
ಎರಡನೇ ದೇವರಾಯನಿಗೆ ದಕ್ಷಿಣ ಪಥದ ಚಕ್ರಾಧಿಪತಿ ಎಂಬ ಬಿರುದು ಸಿಗ್ತದೆ. ಎರಡನೇ ದೇವರಾಯನಿಗೆ ಚಕ್ರಾಧಿಪತಿ ಎಂಬ ಬಿರುದು ಸಿಗುವಂಥದ್ದು. ಐದನೇ ಪಾಯಿಂಟ್ ನೋಡಿದರೆ, ಎರಡನೆಯ ದೇವರಾಯನ ಸೇನಾಧಿಪತಿ ಲಕ್ಕಣ್ಣ ದಂಡನಾಯಕನು ಸಿಲೋನ್ ಮೇಲೆ ದಂಡೆತ್ತಿ ಹೋಗಿ ಅಲ್ಲಿನ ರಾಜನನ್ನು ಸೋಲಿಸಿ ರಾಜನಿಂದ ಕಪ್ಪ ಕಾಣಿಕೆಯನ್ನು ಪಡೆದನು. ಈ ವಿಜಯ ನೆನಪಿಗಾಗಿ ಲಕ್ಕಣ್ಣ ದಂಡೇಶನಿಗೆ ದೇವರಾಯನು ದಕ್ಷಿಣ ಸಮುದ್ರಾಧಿಪತಿ ಎಂಬ ಬಿರುದು ಬಂತು. ಅವನಿಗೆ ಮತ್ತೊಂದು ಬಿರುದು ಬಂತು, ಅದು ಒಂದು ದಕ್ಷಿಣ ಪಥದ ಚಕ್ರಾಧಿಪತಿ, ಮತ್ತೊಂದು ದಕ್ಷಿಣ ಸಮುದ್ರಾಧಿಪತಿ ಎಂಬ ಬಿರುದು ಬಂದದ್ದು. ಯಾರು ಕೊಟ್ಟದು? ಲಕ್ಕಣ್ಣ ದಂಡೇಶನು. ಒಂದು ಚಕ್ರಾಧಿಪತಿ ಮತ್ತು ಸಮುದ್ರಾಧಿಪತಿ ಎಂಬ ಬಿರುದು ಬಂತು. ಅದರಿಂದ ಮೊದಲೇ ಅವನಿಗೆ ಗಜಬೇಂಟೆಗಾರ ಎಂಬ ಬಿರುದು ಕೂಡ ಬಂದಿತ್ತು. ಅದಾದ ನಂತರ ಇಮ್ಮಡಿ ದೇವರಾಯನ ಸಾಮ್ರಾಜ್ಯವು ಉತ್ತರದಲ್ಲಿ ಗುಲ್ಬರ್ಗದಿಂದ ದಕ್ಷಿಣದಲ್ಲಿ ಬಂಗಾಳ ಕೊಲ್ಲಿಯವರೆಗೆ ಪೂರ್ವ ಮತ್ತು ಪಶ್ಚಿಮ ಕಡೆಯಿಂದ ಸಮುದ್ರ ಸುತ್ತುವರಿದಿದ್ದು, ಇವನ ಕಾಲದಲ್ಲಿ ವಿಜಯನಗರ ಕೀರ್ತಿ ಪ್ರತಿಷ್ಠೆ ಅಪಾರವಾಗಿ ವ್ಯಾಪಿಸಿದವು. ಸಾಮ್ರಾಜ್ಯದಲ್ಲಿ ಆಂತರಿಕ ಶಾಂತಿ. ಆವಾಗ ಯಾರು ಈ ಎರಡನೆಯ ದೇವರಾಯನಿಂದಾಗಿ ಸಾಮ್ರಾಜ್ಯದಲ್ಲಿ ಆಂತರಿಕ ಶಾಂತಿ ಬಂತು, ಸಮಾಜಕ ಸಾದ್ ಸದ್ಭಾವನೆಯನ್ನು ನೆಲೆಸಿತು, ವ್ಯವಸಾಯದಲ್ಲಿ ಅಧಿಕ ಉತ್ಪಾದನೆಯಾಯಿತು, ಒಳ ಮತ್ತು ಹೊರ ವಾಣಿಜ್ಯ ವ್ಯವಹಾರಗಳಲ್ಲಿ ಯಶಸ್ಸು ಬಂತು. ಅಂದಿನ ಭವ್ಯ ಜೀವನ ಅಂಶಗಳಾಗಿದ್ದು. ಆಗ ಅವನು ಆಡಳಿತ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ದೇಶವು ಒಳ್ಳೆಯ ಸುಭಿಕ್ಷೆಯಿಂದ ಇತ್ತು, ಉತ್ತಮವಾದ ರೀತಿಯ ವ್ಯವಹಾರ ವಾಣಿಜ್ಯ ಎಲ್ಲ ಇತ್ತು, ವ್ಯವಹ ಇದು ವ್ಯವಸಾಯ ಎಲ್ಲ ಹೆಚ್ಚು ಅಧಿಕ ಉತ್ಪಾದನೆ ಬಂತು, ಆಂತರಿಕ ಶಾಂತಿ ಇತ್ತು ಅಂತೆಲ್ಲ ಹೇಳ್ತಾರೆ. ಇನ್ನು ಏಳನೇ ಪಾಯಿಂಟ್ ನೋಡಿದರೆ, ದೇವರಾಯನ ಆಸ್ಥಾನಕ್ಕೆ ಪರ್ಷಿಯನ್ ರಾಯಭಾರಿ ಅಬ್ ಅಬ್ದುಲ್ ರಜಾಕನು ಭೇಟಿ ನೀಡಿದ್ದನು. ಇದೊಂದು ವಿಶೇಷ, ಯಾಕಂದರೆ ವಿದೇಶಿಯರೆಲ್ಲ ಅಲ್ಲಿಗೆ ಬರುವಂಥದ್ದು. ಆ ರಾಜರುಗಳ ಸಮಯಗಳಲ್ಲಿ ಯಾರೆಲ್ಲ ಒಂದು ಉತ್ತಮ ರೀತಿಯಲ್ಲಿ ಆಡಳಿತವನ್ನು ನಡೆಸ್ತಾರೆ ಅಂತಹ ಸಮಯದಲ್ಲಿ ಇಲ್ಲಿ ದೇವರಾಯನ ಆಸ್ಥಾನಕ್ಕೆ ಯಾರು ಬಂದಿದ್ರು ಅಂದರೆ ಪರ್ಷಿಯನ್ ರಾಯಭಾರಿಗಳು ಬಂದಿದ್ದರು. ಪರ್ಷಿಯನ್ ರಾಯಭಾರಿಗಳು ಬಂದ್ ಬಂದವರು ಅಬ್ದುಲ್ ರಜಾಕ್ ಅನ್ನು ಭೇಟಿ ನೀಡಿದ್ದನು. ಅವನು ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಮುಕ್ತ ಕಂಠದಿಂದ ಹೊಗಳಿದ್ದಾನೆ. ಅವನು ವಿಜಯನಗರ ಸಾಮ್ರಾಜ್ಯವನ್ನು ನೋಡಿ ತುಂಬಾನೇ ಹೊಗಳ್ತಾನೆ, ಹೊಗಳಿದ್ದ, ಮುಕ್ತ ಕಂಠದಿಂದ ಹೊಗಳಿದ್ದ. ಅವನು ಹೇಳಿರುವಂತೆ ದೇವರಾಯನಂತಹ ಮತ್ತೊಬ್ಬ ರಾಜ ಭಾರತದಲ್ಲಿಲ್ಲ ಅಂತ ಹೇಳಿ ಅವನು ಹೊಗಳಿದ. ದೇವರಾಯನಂತಹ ಮತ್ತೊಬ್ಬ ರಾಜ ಭಾರತದಲ್ಲಿಲ್ಲ, ವಿಜಯನಗರದಂತಹ ನಗರ ಈ ಭೂಮಂಡಲಗಳಲ್ಲಿ ಮತ್ತೊಂದಿಲ್ಲ, ವಿಜಯನಗರದ ವಿಜಯನಗರದಂತಹ ಸಾಮ್ರಾಜ್ಯವನ್ನು ಕಂಡಿಲ್ಲ ಮತ್ತು ಕೇಳಿಲ್ಲ. ಇಲ್ಲಿ ವಜ್ರ ವೈಡೂರ್ಯ ಚಿನ್ನವನ್ನು ತೆರೆದ ಮಾರುಕಟ್ಟೆಗಳಲ್ಲಿ ಮಾರುತ್ತಾರೆ, ಇಲ್ಲಿನ ಜನ ಗುಲಾಬಿ ಪ್ರಿಯರು ಎಂಬ ಇತ್ಯಾದಿ ಅಂಶಗಳನ್ನು ಅವನು ಹೇಳಿದ್ದಾನೆ. ವಜ್ರ ವೈಢೂರ್ಯ ಚಿನ್ನ ಎಲ್ಲ ಕೂಡ ತೆರೆದ ಮಾರುಕಟ್ಟೆ ಅಂದರೆ ಯಾವುದೇ ರೀತಿಯ ಹೆದರಿಕೆ ಕೂಡ ಇಲ್ಲ, ಅಷ್ಟು ಒಂದು ಸುರಕ್ಷಿತವಾಗಿದೆ, ಅಷ್ಟೇ ಅಲ್ಲದೆ ವೈಭವದಿಂದ ಕೂಡಿದೆ ಅಂತ ಹೇಳಿ ಅವನು ಪರ್ಷಿಯನ್ ರಾಯಭಾರಿ ಹೇಳ್ತಾನೆ. ಹಾಗೆಯೇ ದೇವರಾಯನಂತಹ ಮತ್ತೊಬ್ಬ ರಾಜನಿಲ್ಲ ಎಂಬ ಒಂದು ಮುಕ್ತ ಕಂಠದಿಂದ ಅವನು ಹೊಗಳ್ತಾನೆ. ಇನ್ನು ಎರಡನೇ ದೇವರಾಯನ ಸಾಂಸ್ಕೃತಿಕ ಕೊಡುಗೆಗಳೇನು ಅಂದರೆ, ಅವನು ಆ ಸಮಯದಲ್ಲಿ ಎರಡು ಸಾಂಸ್ಕೃತಿಕ ಕೊಡುಗೆ. ಎರಡನೇ ದೇವರಾಯನು ಕಲೆ ಸಾಹಿತ್ಯಗಳಿಗೆ ಉದಾರ ಪೋಷಣೆ ನೀಡಿದ. ಅಂದರೆ ಅವನು ಕಲೆ ಮತ್ತು ಸಾಹಿತ್ಯಕ್ಕೆ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದ. ಕವಿಗಳಿಗೆ, ವಿದ್ವಾಂಸರಿಗೆ ತನ್ನ ಆಸ್ಥಾನದಲ್ಲಿ ಆಶ್ರಯವನ್ನು ನೀಡ್ತಾ ಇದ್ದ. ತೆಲುಗು ಕವಿ ಶ್ರೀನಾಥ, ಕನ್ನಡ ಕವಿಗಳಾದ ಕುಮಾರವ್ಯಾಸ, ಚಾಮರಸ ಮೊದಲಾದವರು ಇವನ ಆಸ್ಥಾನದಲ್ಲಿದ್ದರು. ಅನೇಕ ಜನ ಕವಿಗಳು ಇವನ ಆಸ್ಥಾನದಲ್ಲಿದ್ದರು ಅಂತ ಬರೀರಿ. ಶ್ರೀನಾಥನು ಡಿಂಡಿಮನು ವಾದ ವಿವಾದದಲ್ಲಿ ಸೋಲಿಸಿದಾಗ ರಾಯರು ಶ್ರೀನಾಥನಿಗೆ ಕನಕಾಭಿಷೇಕ ಮಾಡಿದರಂತೆ. ಸ್ವತಃ ಕವಿಗಳಾದ ರಾಯನು ಮಹಾನಾಟಕ ಸುಬಾನದಿಯನ್ನು ಬಾದರಾಯಣನ ಬ್ರಹ್ಮಸೂತ್ರಗಳ ಮೇಲೆ ಒಂದು ಭಾಷ್ಯವನ್ನು ಸಂಸ್ಕೃತದಲ್ಲಿ ರಚಿಸಿದರು. ಎರಡನೇ ದೇವರಾಯನು ಹಂಪಿಯ ಹಜಾರ ಹಜಾರ ರಾಮಸ್ವಾಮಿ ದೇವಾಲಯವನ್ನು ನಿರ್ಮಿಸಿದನು. ಅವನು ಏನು ಮಾಡಿದ? ಅವನ ಕಾಲದಲ್ಲಿ, ಅವನ ಆಡಳಿತದ ಸಮಯದಲ್ಲಿ ಎರಡನೆಯ ದೇವರಾಯನು ಹಂಪಿಯ ಹಜಾರ ರಾಮಸ್ವಾಮಿ ದೇವಾಲಯವನ್ನು ನಿರ್ಮಿಸಿದನು. ಮಿಲಿಟರಿ ಸುಧಾರಣೆಗಳಿಗೆ ಹೆಸರಾದ ದೇವರಾಯನು ಹಿಂದೂ ಸೈನಿಕರಿಗೆ ತರಬೇತಿ ನೀಡಲು ಮುಸ್ಲಿಂ ಅಧಿಕಾರಿಗಳನ್ನು ತನ್ನ ಸೈನ್ಯಕ್ಕೆ ಸೇರಿಸಿಕೊಂಡನು. ಅಬ್ದುಲ್ ರಜಾಕ್ ಹೇಳಿರುವಂತೆ ಅವನ ಸೈನ್ಯ ಹನ್ನೊಂದು ಲಕ್ಷ ಇತ್ತು. ಅವನ ಸೈನ್ಯ ಎಷ್ಟು? ಹನ್ನೊಂದು ಲಕ್ಷ ಇತ್ತು. ಮಿಲಿಟರಿ ಸುಧಾರಣೆ ಒಳ್ಳೆ ಹೆಸರುವಾಸಿಯಾಗಿತ್ತು. ಮಿಲಿಟರಿ ಸುಧಾರಣೆ ಸೈನಿಕರೆಲ್ಲ ಈ ಎರಡನೇ ದೇವರಾಯನ ಕಾಲದಲ್ಲಿ ತುಂಬ ಚೆನ್ನಾಗಿತ್ತು ಎಂದು ಪರ್ಷಿಯನ್ನ ರಾಯಭಾರಿ ಅಬ್ದುಲ್ ರಜಾಕ್ ಅವರು ಹೇಳಿದ್ದಾರೆ. ಸೈನ್ಯ ಹನ್ನೊಂದು ಲಕ್ಷ ಇತ್ತಂತೆ ಅವನ ಒಂದು ಸೈನ್ಯ. ಇವಿಷ್ಟು ಎರಡನೆಯ ದೇವರಾಯನ ಸಾಧನೆಗಳ ಬಗ್ಗೆ ಹೇಳುವಂಥದ್ದು. ಅರ್ಥ ಮಾಡಿಕೊಳ್ಳಿ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಹಾಗೆಯೇ ಸಣ್ಣ ಸಣ್ಣ ಪಾಯಿಂಟ್ಸ್ಗಳನ್ನು ಮಾಡಿ ಆ ಪಾಯಿಂಟ್ಸ್ಗಳನ್ನೇ ವಿವರಿಸ್ತಾ ಹೋಗಿ. ಮೊದಲನೇದಾಗಿ ಅವನಿಗೆ ಗಜಬೇಟೆಗಾರ ಎಂಬ ಬಿರುದು ಬಂತು. ನಂತರ ಅವನು ಯೋಧನಾಗಿ, ಸಾಮ್ರಾಜ್ಯ ನಿರ್ಮಾಪಕನಾಗಿ, ದಕ್ಷ ಆಡಳಿತಗಾರನಾಗಿ, ಮಹಾ ದಿಗ್ವಿಜಯಾಗಿ ಖ್ಯಾತಿಯನ್ನು ಗಳಿಸಿದ್ದಾನೆ. ಕೊಂಡವೀಡು ರಾಜ್ಯವನ್ನು ಜಯಿಸಿದನು, ಕಪಿಲೇಂದ್ರನನ್ನು ಸೋಲಿಸಿದನು. ದೋವ ಪ್ರದೇಶ ಒಡೆತನಕ್ಕೆ ಎರಡನೆಯ ದೇವರಾಯನು ಬಹುಮನ ಸುಲ್ತಾನೊಡನೆ ಯುದ್ಧಕ್ಕೆ ತೊಡಗಿದನು. ಕೇರಳದ ಮೇಲೆ ದಾಳಿ ನಡೆಸಿದನು. ಆಮೇಲೆ ಇವನಿಗೊಂದು ಬಿರುದು ಬಂತು. ಆಗ ಎರಡನೇ ದೇವರಾಯನಿಗೆ ದಕ್ಷಿಣ ಪಥದ ಚಕ್ರಾಧಿಪತ ಎಂಬ ಬಿರುದು ಬಂತು. ಅದಾದ ನಂತರ ಲಕ್ಕಣ್ಣ ದಂಡೇಶನು ದೇವರಾಯನಿಗೆ ದಕ್ಷಿಣ ಸಮುದ್ರಾಧಿಪತಿ ಎಂಬ ಬಿರುದು ನೀಡಿದನು. ಅಷ್ಟೇ ಅಲ್ಲದೆ ಅವನ ಆಡಳಿತದ ಕಾಲದಲ್ಲಿ ಸಾಮ್ರಾಜ್ಯವು ಒಂದು ಉತ್ತಮ ಶಾಂತಿಯಿಂದ ಕೂಡಿತ್ತು. ಆಂತರಿಕ ಶಾಂತಿ, ಸಾಮಾಜಿಕ ಸದ್ಭಾವನೆ ನೆಲೆಸಿತ್ತು. ವ್ಯವಸಾಯದಲ್ಲಿ ಅಭಿವೃದ್ಧಿ ಕಂಡಿತು, ಅಧಿಕ ಉತ್ಪಾದನೆ ಆಯಿತು. ಒಳ ಮತ್ತು ಹೊರ ವಾಣಿಜ್ಯ ವ್ಯವಹಾರಗಳಲ್ಲಿ ಯಶಸ್ಸು ಅಂದಿನ ಭವ್ಯ ಜೀವನಗಳ ಅಂಶಗಳಾಗಿದ್ದವು. ಅಷ್ಟೇ ಅಲ್ಲದೆ ಪರ್ಷಿಯನಿಂದ ಬಂದಂತಹ ರಾಯಭಾರಿಯಾದಂಥ ಅಬ್ದುಲ್ ರಜಾಕನು ದೇವರಾಯನನ್ನು ಹೊಗಳಿ ಕೊಂಡಾಡಿದನು. ದೇವರಾಯನಂತಹ ರಾಜ ಇನ್ನು ಸಿಗಲಾರದು ಎಂದು ಹೊಗಳಿ ಮುಕ್ತ ಕಂಠದಿಂದ ಹೊಗಳಿದ್ದಾನೆ. ವಿಜಯನಗರದಂತಹ ಸಾಮ್ರಾಜ್ಯವನ್ನು ಕಂಡಿಲ್ಲ, ಕೇಳಿಲ್ಲ ಅಂತ ಹೇಳಿದನು. ವಜ್ರ ವೈಡೂರ್ಯ ತೆರೆದ ಮಾರುಕಟ್ಟೆಯಲ್ಲಿ ಮಾರುತ್ತಾರೆ, ಇಲ್ಲಿನ ಜನರು ಗುಲಾಬಿ ಪ್ರಿಯರು ಎಂಬ ಅಂತ್ಯ ಅಂಶಗಳು ಹೇಳಿದ. ಅಷ್ಟೇ ಅಲ್ಲದೆ ಸಾಂಸ್ಕೃತಿಕ ಕೊಡುಗೆಗಳಂತ ಹೇಳುವಾಗ ಎರಡನೇ ದೇವರಾಯನು ಹಂ ಹಂಪಿಯ ಹಜಾರ ರಾಮಸ್ವಾಮಿ ಎಂಬ ದೇವಾಲಯ ನಿರ್ಮಿಸಿದ. ಮಿಲಿಟರಿ ಸುಧಾರಣೆ ಅತ್ಯುತ್ತಮವಾಗಿತ್ತು. ಇವನ ಸೈನಿಕ ಪಡೆಗಳು ಹನ್ನೊಂದು ಲಕ್ಷ ಇತ್ತು. ಅವನು ಹಿಂದೂಗಳಿಗೆ ಹಿಂದೂ ಸೈನಿಕರಿಗೆ ತರಬೇತಿ ಕೊಡಲು ಮುಸ್ಲಿಂ ಅಧಿಕಾರಿಗಳನ್ನು ತನ್ನ ಸೈನ್ಯಕ್ಕೆ ಸೇರಿಸಿಕೊಂಡನು ಎಂಬುದು ತಿಳಿದು ಬರ್ತದೆ. ಇದೆಲ್ಲವೂ ಎರಡನೆಯ ದೇವರಾಯ ಇಮ್ಮಡಿ ದೇವರಾಯನ ಬಗ್ಗೆ ಇರುವಂತಹ ಸಾಧನೆಗಳಾಗಿದೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಆದ್ಯ ಇದು ಇದೆಲ್ಲವೂ ಕೂಡ ನಿಮಗೆ ಸಹಾಯ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಮಾಡ್ತಾ ಇರುವಂಥದ್ದು. ನಾನು ಸಾಧ್ಯವಾದಷ್ಟು ಸಣ್ಣ ರೀತಿಯಲ್ಲಿ ನಿಮಗೆ ನಾನು ತಿಳಿಸಿರುವಂಥದ್ದು. ಇನ್ನಷ್ಟು ಬೇಕು, ಅದರ ವಿವರಣೆ ಇನ್ನಷ್ಟು ಜಾಸ್ತಿ ಬೇಕು ಅಂತಾದರೆ ನೀವು ಖಂಡಿತವಾಗಿ ಸಂಪೂರ್ಣವಾಗಿ ಆ ಪಾಠವನ್ನು ಓದ್ಕೊಳ್ಳಿ, ಇಲ್ಲದ್ರೆ ಅದರ ವಿವರಣೆ ಅದು ತಿಳ್ಕೊಳ್ಳಿ. ನೀವು ಮೊದಲಿಗೆ ಮಾಡಬೇಕಾದಂಥದ್ದು ಪಾಯಿಂಟ್ಸನ್ನು ಮಾಡಿ ಇಟ್ಕೊಳ್ಳಿ. ಒಂದು ನಿಮ್ಮ ಟೆಕ್ಸ್ಟ್ ಬುಕ್ ಇದ್ದರೆ ಈ ರೀತಿಯಾಗಿ ಒಂದು ಪಾಯಿಂಟ್ಸ್ಗಳನ್ನೆಲ್ಲ ಮಾಡಿಕೊಂಡು ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಂಡು ಹೋಗಿ, ಆವಾಗ ನಿಮಗೆ ತುಂಬಾ ಸುಲಭ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ.